136.
136.
Kannada ಕಲ್ತ್ಕೊಳ್ಳೋರು ಹುಡುಗ ನೋಡ್ರಿ. ಎಂತ ಒಳ್ಳೆ ಸನ್ಸೆಟ್ ಅಲ್ಲ ಬೆಂಗಳೂರಲ್ಲಿ.
ಹೌದು.
ಫಸ್ಟ್ ಟೈಮ್ ನೋಡಿದ್ ನಾನು ಇಂಥ ಒಳ್ಳೆ ಸನ್ಸೆಟ್. ಅದು ನಮ್ಮ ಏರಿಯಾದಲ್ಲಿ ಗಾಡಿ ಓಡಿಸ್ಬೇಕಾದ್ರೆ ನೋಡಿದ್ದು. ಬೇರೆ ಕಡೆಯಿಂದ ನೋಡಿದ್ದೀನಿ ಬೆಂಗಳೂರಲ್ಲೂ, ಬಟ್ ಇವತ್ತು ಫಸ್ಟ್ ಟೈಮ್ ನೋಡಿದ್ದು.
ಹ್ಮ್
ಆ್ಯಂಡ್ ಈ ಸನ್ಸೆಟ್ ನೋಡ್ಕೊಂಡು ಹಂಗೆ ನಮ್ಮವಳು ಕಡಲೆಕಾಯಿ ತಿನ್ಕೊಂಡು ಕುಂತವಳೆ. ಕಡಲೆಕಾಯಿ ತಿನ್ಕೊಂಡು ತಿನ್ಕೊಂಡು ಹಂಗೆ ಒಂದು ಪ್ರೀಮಿಯರ್ ಶೋ ಇದೆ. ರೀಸೆಂಟಾಗಿ ನಾವು 1 ಲಾಕ್ ರಾಘವ ಅಂತ ಒಂದು ಸಿನಿಮಾನ ಪ್ರಮೋಷನ್ ಮಾಡಿದ್ವಿ ಆನಂದ್ ದಮ್ ಬಿರಿಯಾನಿಗೆ ಹೋಗ್ಬಿಟ್ಟು, ನೀವೆಲ್ಲ ನೋಡಿದ್ದೀರಾ. ಸೊ ಅದ್ರದ್ದು ಪ್ರೀಮಿಯರ್ ಶೋ. ಸಿನಿಮಾ ನೋಡಿ, ಸಿನಿಮಾ ಹೆಂಗಿತ್ತು ಅಂತ ಹೇಳ್ತೀವಿ.
ಹ್ಮ್
ಆ ಗ್ಯಾಪಲ್ಲಿ
ಈ ತರ ಬೈಯಕ್ ಬಂದಾಗ ಹೆಂಡ್ತಿನ ಬಾಯಿ ಕಡ್ಲೆ ಹಾಕ್ಬಿಡು.
ಆಯ್ತು, ಒಳ್ಳೇದಾಗಲಿ. ನೋಡಿ, ಸುದೀಪ್ ಸರ್ ಮನೆ ಹತ್ರ ಇರೋ ಸಿಗ್ನಲ್ ಇದು. ಹಿಂಗೆ ಹೋಗ್ಬಿಟ್ಟು ರೈಟ್ ತಗೊಂಡ್ರೆ ಅಲ್ಲೇ ಸುದೀಪ್ ಸರ್ ಮನೆ. ಈ ಸಿಗ್ನಲ್ ಹೆಂಗೆ ಜಾಮ್ ಆಗಿದೆ ಅಂದರೆ ನೋಡಿ, ಇಲ್ಲೊಂದಷ್ಟು ಜಾಮು, ಅಲ್ಲೂ ಜಾಮು, ಇಲ್ಲೂ ಅಲ್ಲಿ ಜಾಗನೇ ಇಲ್ಲ ಗಾಡಿಗಳು ಹೋಗೋಕ್ಕೆ. ಎಲ್ಲಿ ಎಲ್ಲ ಕಡೆಯಿಂದ ನುಗ್ತಾವ್ರೆ. ಅವ್ರು ನೋಡ್ರೆ ಸ್ಟ್ರೈಟಾಗಿ ಹೋಯ್ತವ್ರೆ. ಏನು ಗುರು ಹಿಂಗೆಲ್ಲ ಮಾಡ್ಬಿಟ್ರೆ.
ಈ ಟೈಮಲ್ಲಿ ಟ್ರಾಫಿಕ್ ಪೊಲೀಸ್ ಅವರೇ ಕಾಣಲ್ಲ.
ಹ್ಞೂ, ಈ ಟೈಮ್ ಇಂಥ ಟೈಮಲ್ಲೇ ಕಾಣಲ್ಲ ನಮಗೆ ಪೊಲೀಸ್ನವ್ರು, ಎಲ್ಲೋಗ್ಬಿಡ್ತಾರೆ ಏನೋ. ಬನಶಂಕರಿ ಮೆಟ್ರೋ ಸ್ಟೇಷನ್ಗೆ ಬಂದ್ವಿ, ಕಾರ್ ಪಾರ್ಕ್ ಮಾಡಿದ್ವಿ. ಇಲ್ಲಿ ಇದೇನೋ ಟಚ್ ಆದಂಗೆ ಆಯ್ತಪ್ಪ, ಏನು ಅಂತ ಗೊತ್ತಿಲ್ಲ. ಹೋಣ.
ನಡೀರಿ Madhu sir.
ಹಾಂ,
For the first time ನಾನು ಹೇಳ್ದೆ ಕರೆಕ್ಟಾಗಿ ಕಾರ್ ಪಾರ್ಕ್ ಮಾಡಿದ್ಯಾ ಚೀನಾ.
ನೀವು ವಿಡಿಯೋ ನೋಡ್ತಿರೋ ನಿಜ ಅನ್ಕೋಬೇಕು. ನಡಿ. ಹಾಂ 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 ಹಾಂ, ಏನು ಹೇಳ್ತೀಯೋ, ನಡಿ ನಡಿ, ಆಯ್ತು. ಏ ನಡಿ ಸುಮ್ಮನೆ, ಬರೀ ಆವಾಜ್ ಹಾಕೊಂಡು ಆವಾಜ್ ಹಾಕೊಂಡಿರೋದೇ ಆಯ್ತು ಗಂಡನ್ಗೆ.
ಬಾಯ್ ಚೀನಾ. ಇದು ಹೋಗೋ ಸ್ಪೀಡಲ್ಲಿ ಸುಮ್ಮನೆ ಮೆಟ್ಲು ಹತ್ಕೊಂಡಂಗೆ ಹತ್ಕೊಂಡು ಹೋಗೋದು ಬೆಸ್ಟ್ ಅನ್ಸುತ್ತೆ.
ಹೌದಾ? ಹತ್ತು, ಇಲ್ಲೂ ಹತ್ತು, ಯಾರು ಬೇಡ ಅಂದ್ರು?
ಹೌದು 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 ಹೌದು.
ಥೂ, ಲಿಫ್ಟ್ ಇರೋ.
ಟ್ರಾನ್ಸ್ಪರೆಂಟ್ ಇದೆ.
ಹಾಂ, ಈ ಲಿಫ್ಟ್ಗೆ ಫಸ್ಟು ಹೋಗ್ಬೇಕು ಅಂದ್ರೆ ಎಷ್ಟು ವೆಯ್ಟ್ ಮಾಡ್ತಾ ಇದ್ದೀವಿ ಗೊತ್ತಾ ನಾವು ಅವಾಗ, ಒಂದು 7-8 ಇಯರ್ಸ್ ಬ್ಯಾಕ್. ಚೆನ್ನಾಗಿದೆ ಒಂಥರ.
ಚಾಲಿ ಚಾಲಿ ಚೆನ್ನಾಗಿದೆ.
ನಡಿ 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 ನಡಿ. ತುಂಬ ರಶ್ ಇದಾರೆ ಅನ್ಕೋತೀನಿ ಕಣೆ, ಅಲ್ಲ?
ಮೇ ಬಿ
ನೋಡ್ ಕಾಣ್ತೀಯ ರೋಡಲ್ಲಿ ಎಷ್ಟೋ ಜನ ಇದ್ದಾರೆ ಅಂತ. ಈಗ ಹೋಗಿದ್ ಹೇಳಿ ಟಿಕೆಟ್ ಕೊಡ್ತಾರೆ, ತಗೊಂಡು ಹೋಗ.
ಸ್ಟಾರ್ಟ್ ಆಗಿಲ್ಲ ಚೀನಾ ಇನ್ನು.
ಮೇ ಬಿ ಆಗಿಲ್ಲ ಅನ್ಕೋತೀನಿ, ಬಟ್ ನಮ್ದು ಲೇಟ್ ಆಯ್ತು ಆ್ಯಕ್ಚುಲಿ.
ಇವರೆಲ್ಲ ಹೊರಗಡೆ ಇರೋದು ನೋಡಿ ನಂಗೆ ಹಂಗೆ
ನೋಡೋಣ. ಸೊ ಇದೆ ಪೋಸ್ಟರ್ ಸಿನಿಮಾದು. ನಮಗೆ ಟಿಕೆಟ್ ಕೂಡ ಸಿಕ್ಕಾಯ್ತು ಪ್ರೀಮಿಯರ್ದು. ತಗೋ, ಒಂದು ನಿನಗೆ ಒಂದು ನನಗೆ, 50-50 ಬರಾಬರ್. ಹಾಂ ನಡಿ, <laughs> 7:30ಗೆ ಅಂತ ನೋಡು. All the best.
ಇವತ್ತು ಸಿನಿಮಾ ನೋಡಿದ್ಮೇಲೆ ನಿಮ್ಮ ಅನಿಸಿಕೆ ಏನಿದೆ ಅದನ್ನೆಲ್ಲ ನಿಮ್ಮ ಸೋಷಿಯಲ್ ಪ್ಲಾಟ್ಫಾರ್ಮ್ಸ್ ಅಲ್ಲಿ ಬರೀರಿ ಮತ್ತು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಹತ್ರ ಶೇರ್ ಮಾಡಿ. I am very sure ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಸಿನಿಮಾ ಮಾಡಿದ್ದೀವಿ ಅಂತ. ಸೊ ನಿಮಗೆ ಒಂದು 2 ಮಿನಿಟ್ಸ್ ಶುರು ಆಗುತ್ತೆ. ಆಮೇಲೆ ನೀವು ಉಂಟು, ನನ್ನ ಹತ್ರ ಉಂಟು. ಸೊ ಓವರ್ ಟು ನಮ್ಮ ಹೀರೋ.
ಏನು ಮಾಡ್ತಿದ್ದೆ ಇಲ್ಲಿ?
ನನ್ನ ಗಂಡಂದು ನಂದು ಫಸ್ಟ್ ಟೈಮ್ ಜಾಯಿಂಟ್ ಅಕೌಂಟ್ ಮಾಡ್ಸಕ್ಕೆ ಬಂದೆ.
ಕೇಳಿಸ್ತಿಲ್ಲ.
ನನ್ನ ಗಂಡಂದು ನಂದು ಹೆಸರಲ್ಲಿ ಫಸ್ಟ್ ಜಾಯಿಂಟ್ ಅಕೌಂಟ್ ಮಾಡ್ಸಕ್ಕೆ ಬಂದಿದ್ದೀನಿ.
ಅಲ್ಲ, ನೈಸ್.
ಹೌದು. ಜಾಸ್ತಿ ಜಾಸ್ತಿ ಅಕೌಂಟಿಗೆ ದುಡ್ಡು ಹಾಕ್ತಾರೆ.
ಹಾಂ.
ದುಡ್ಡು ಅಮೌಂಟ್ ಹಾಕ್ತಾ ಇರು.
ಹಾಂ.
ಇವ್ ಹೇಳಿದ್ರೆ ಕಿವಿ ಕೇಳ್ಸಲ್ಲ ಹುಡುಗರಿಗೆ ದುಡ್ಡಿನ ವಿಷಯ.
ಕೇಳಿಸ್ಬಾರ್ದು ಇವೆಲ್ಲ. ಪ್ರೊಸೆಸ್ ನಡಿಬೇಕಿತ್ತು ಇವತ್ತು. ಆ್ಯಕ್ಚುಲಿ ನಾವೇನೋ ಅನ್ಕೊಂಡು ಬಂದ್ವಿ, ನಡಿಬೇಕಿತ್ತು, ಇವತ್ತು ಮಿಸ್ ಆಯಿತು. ನಾವು ಅನ್ಕೊಂಡ್ವಿ ಬೊಮ್ಮನಹಳ್ಳಿ ಸಬ್ ರಿಜಿಸ್ಟ್ರಾರ್ ಅಂತ ಬಂದ್ವಿ. ಇದು BBMP office ಅಂತೆ. ಸಬ್ ರಿಜಿಸ್ಟ್ರಾರ್ ಬಂದು ಬೇಗೂರಲ್ಲಿ ಇದೆಯಂತೆ. ಸೊ ಅಲ್ಲಿಗೆ ಹೋದ್ರೆ ನಮ್ಮ ಮದುವೆನ ರಿಜಿಸ್ಟರ್ ಮಾಡ್ಬೋದು. ಹಾಂ, ಹೋಗೋಣ ನಾಳೆ. ಇವತ್ತು ಆಗ್ಬೇಕಾದಂತಹ ಎರಡು ಕೆಲಸ ಪೆಂಡಿಂಗ್ ಇದೆ. ಒಂದು ಮೇಡಮ್ ಇಂದ ಡಿಲೇ ಆಯಿತು. ಏನೇ ಅದು, ಕೆನರಾ ಬ್ಯಾಂಕ್ ಹೋಗಿದ್ವಿ ಜಾಯಿಂಟ್ ಅಕೌಂಟ್ ಮಾಡ್ಸೋಣ ಅಂತ.
ಸೌಂಡು ಸೌಂಡು ಆ ಕಡೆಯಿಂದ ಬರುತ್ತೆ.
ಸೊ ಅದೇನಾಯ್ತು, ಇವಳು ಮೊಬೈಲ್ ತಂದಿಲ್ಲ. ಫೋನ್ ಮಾಡ್ತೀವಿ OTP ಹೇಳಿ ಅಂದ್ರು. ಇವಳು ಮೊಬೈಲ್ ತಂದಿಲ್ಲ, OTP ಬಂತು, ಇವಳು ಫೋನ್ ತಂದಿಲ್ಲ, ಅದು ಪ್ರಾಬ್ಲಮ್
ಅದಕ್ಕೆ ಬೈದೆ ನೀನು.
ಆಯ್ತು. ನಡಿ, ರಾಯರ ದರ್ಶನ ಮಾಡಿದ್ದಾಯ್ತು. ಹೋಟ್ಲಿಗೆ ಹೋಗ್ತಾ ಇದೀವಿ ಊಟ ಮಾಡೋಕ್ಕೆ. ಅಲ್ಲೇನೆ ಇವಳಿಗೆ ಹೇಳಿದ್ದೆ ಕೊಡಿಸ್ತೀನಿ ನಾನು ಅಂತ ಹೇಳಿದ್ದೆ.
ಸಿಕ್ಕಾಪಟ್ಟೆ ಹಶ್ವಾಗ್ತದೆ.
ಸಿಕ್ಕಾಪಟ್ಟೆ ಅಷ್ಟು ನನಗೂ ಆಗ್ತಿದೆ. ಆ್ಯಕ್ಚುಲಿ ಇವಾಗ 9 ಗಂಟೆ ಆಗ್ತಿದೆ. ಸೊ ನೈಟು ಅಷ್ಟು ಆಗ್ಲೇಬೇಕಲ್ಲ, ಅದಕ್ಕೆ
ಅದಕ್ಕೆ ಡಿನ್ನರ್ ಮಾಡೋಣ ಅಂತ ಹೊರಗಡೆ ಹೋಗ್ತಾ ಇದೀವಿ.
ಹೊರಗಡೆ ಡಿನ್ನರ್. ನಾಳೆ ನಾಳಿದ್ದು ಸ್ವಲ್ಪ ಆಚೆ ಹೋಗೋ ಪ್ಲ್ಯಾನ್ ಇದೆ, ಹೋಗೋಣ. ಹಾಂ, ಹೇಳಿದ್ದೆ ನಾನು ಆವಾಗಲೇ.
ಎಸ್, ಹಾ,
ಹಾಂ, ಹೋಗೋಣ. ಸದ್ಯಕ್ಕೀಗ ಮಾಲ್ ಹೋಗೋಣ ಬಾ.
ಎಸ್.
ಏನದು ಕೈಲಿ
ಗ್ರೇಪ್ಸ್ ಖಾಲಿ ಆಗ್ಬಿಟ್ಟಿದೆ ಆಲ್ಮೋಸ್ಟ್.
ತೋರ್ಸು. ಇನ್ನು ಮೂರಿದೆ.
ಹುಳಿ ಇರೋದೆಲ್ಲ ಬಿಸಾಕ್.
ಯಾವ ಕಡೆ ಈಗ?
ಸುಮ್ಮನೆ ಹಿಂಗೆ ನನ್ನ ಗಂಡ ಲಾಂಗ್ ಡ್ರೈವ್ ಕರ್ಕೊಂಡು ಹೋಗ್ತಾರೆ.
ಹ್ಞೂ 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 ಹೋಗೋಣ,
ಎಲ್ಲಿ ಕರ್ಕೊಂಡು ಹೋಗ್ತೀವಿ ಚಿನ್ನ?
ನೋಡೋಣ ಬಾ. ಅಂದರೆ ಸುಮ್ಮನೆ ಹಂಗೆ ಒಂದು ಪಿಟ್ ಸ್ಟಾಪ್ ಹೋಗಿ ಬರೋದಷ್ಟೇ, ಅದು ಬಿಟ್ರೆ ಇನ್ನೇನಿಲ್ಲ. ಏನು ಇವಾಗ ನೈಟು 10 ಗಂಟೆ ಆಯಿತು. ನೀವು ಯಾವುದಾದ್ರು ಒಂದು ಪ್ಲೇಸ್ ರೀಚ್ ಆಗೋಷ್ಟರಲ್ಲಿ 10:30 11 ಗಂಟೆ ಆಗಿಬಿಡುತ್ತೆ. ಸುಮ್ಮನೆ ಹಂಗೆ ಹಂಗೆ ಹೋಗಿ ಹಿಂಗೆ ಬರೋಕ್ಕಷ್ಟೇ. ಹೋಗಿ ಬರೋಣ. Okay, let's go.
ಮಿಡ್ಲಲ್ಲಿ ಕಾಫಿ ಟೀ ಸಿಗರೆ ಕುಡಿಯೋದು.
ನೀನು ಕಾಫಿ ಟೀ ಕುಡಿತೀಯಾ ಈ ಟೈಮಲ್ಲಿ?
ಎಸ್,
ಕುಡ್ದಿಲ್ಲ ಅಂದರೆ ವೀಡಿಯೋದಲ್ಲಿರುತ್ತೆ, ಕುಡ್ದಿಲ್ಲ ಅಂದ್ರೆ ಈಗ
ಪಕ್ಕ ಕುಡಿತೀನಿ.
ಆಯ್ತು
ರಾಮೇಶ್ವರನ್ ಕೆಫೆಲಿ ನೀನೇ ಕುಡಿಯಲಿಲ್ವಾ?
ಆಯ್ತು ಆಯ್ತು ಆಯ್ತು.
ಮತ್ತೆ
ಗೋ. ಈಗ ನಾವು ಸುಮ್ಮನೆ ಹಂಗೆ ಲಾಂಗ್ ಡ್ರೈವ್ ಆಚೆ ಹೋಗೋಣ ಅಂತ ಅನ್ಕೊಂಡು ಎಲ್ಲಿಗೆ ಬಂದ್ವಿ ಅಂತಂದ್ರೆ ಕರುನಾಡು ನಾಟಿ ಪಲಾವ್ ಹತ್ರ ಬಂದ್ವಿ ಅಲ್ಲೇ.
ಹೌದು,
ಹಾ ನೋಡಿ, ಎಲ್ಲೆಲ್ಲಿ ಸುತ್ತ ಹಾಕೊಂಡು ಇಲ್ಲಿಗೆ ಬರೋದು, ಇನ್ನ ಇಲ್ಲಿಂದ ಹೋಯ್ತಾ ಇರೋದಪ್ಪ ಮನೆಗೆ.
ಸಿಕ್ಕರೆ ಕಾಲ್ 50-50 ಕುಡ್ಕೊಂಡು ಮನೆಗೆ ಹೋಯ್ತಾ.
50-50 ನಿಜವಾಗ್ಲು.
ಎಸ್ ಎಸ್,
ನೀವು ಮಟನ್ ತಿನ್ನಲ್ಲ, ಮಟನ್ ಟೇಸ್ಟ್ ಮಾಡಲ್ಲ. ನೋಡೋಣ ಏನದು, ಏನು ಹೇಳ್ತಾಳೋ, ನಿಜ ಹೇಳ್ತಾಳೋ ಸುಳ್ಳು ಹೇಳ್ತಾಳೋ ಗೊತ್ತಿಲ್ಲ ಅಲ್ಲೇನೆ.
ಕುಡಿ ತಿಂತೀಯ.
ಸರಿ ನಡಿ ಆಯ್ತು. ಕರುನಾಡು ನಾಟಿ ಪಲಾವ್ ನೋಡಿ, ನಮ್ಮ ಹುಡುಗ ನೋಡ್ತಾವನೆ, ಬಾಪ ರಾಜೋ ಬಾ ಅಂತ. ವಿಕ್ರಮ್ ಬ್ರೋ ಇರ್ಬೇಕಿಲ್ಲ I think. ನೋಡಿ ಇವ್ರು ನೋಡಿ, ಅಲ್ಲೊಬ್ರು ಇವ್ರು ಓನರ್ ಅಂತೆ ಇವರು, ಅಲ್ಲವ್ರು ಮೊಬೈಲ್ ಹಿಡ್ಕೊಂಡು ಕುಂತವ್ರೆ, ಇವರು ಮೊಬೈಲ್ ಹಿಡ್ಕೊಂಡು ಕುಂತ. ಏನ್ರಿ ಮೊಬೈಲ್ ಹಿಡ್ಕೊಂಡು ಕುತ್ಕೊಂಡು
ಏನ್ ಬಿಸಿ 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 ಅಂತ ಮಾತಾಡ್ತೀರ, ಯಾರಿಗೂ ಗೊತ್ತಾಗಬಾರ್ದು ಅಂತ.
ಇನ್ನೇನ್ ಮೊಬೈಲ್ ಹಿಡ್ಕೊಂಡು ಕುತ್ಕೊಂಡಿದೀನಿ ಏನ್ ಮತ್ತೆ?
ಏನ್ ಕ್ಲೋಸಿಂಗ್ ಟೈಮ್ ಇನ್ನೇನ್ ಮಾಡ್ತಾರೆ?
ಹಾ, ವ್ಯಾಪಾರ ಮಾಡೋ ಟೈಮು.
Closing time.
ಏ ಯಾರು ಯಾರು ದೊಡ್ಡವರು? ಹಾ, ಬಂದಾಗೆಲ್ಲ ಸಿಗಲ್ಲ, ನೀವು ದೊಡ್ಡವರು.
ಆರಾಮ ನಾವ್ ಯಾವ ಸಿಗ್ತೀವಲ್ಲ, ಸಂದಿದ್ದಿಂದ ಬರ್ಬೇಕು, ಸಿಗ್ತೀವಿ ನಾವು.
ಹಾ, ಏನ್ ಸಿಗಲ್ಲ ಹಂಗೆ.
ಬಡಾಕ್ ಬಿಡೋದ ಇಲ್ಲ, ಅವ್ರದೇ ಇಲ್ಲಿ.
ಏನ್ ತಿಂದೆ ಈಗ? ಏನ್ ತಿಂದೆ? ಐಸ್ ಕ್ರೀಮಾ? ತೋರ್ಸು ತೋರ್ಸೆ. ಹಾ, ವೆನಿಲಾ ಅಲ್ಲ, ವೆನಿಲಾ. ನಾನು ಜೊತೆಗೆ ಬಂದ್ಬಿಟ್ಟು ಐಸ್ ಕ್ರೀಮ್ ತಿಂತಾಳೆ ನೋಡ್ರಪ್ಪ. ಹಾ
ಇಡೀ ಐಸ್ ಕ್ರೀಮ್ ತಿನ್ನುವಾಗಿರೋ ಮಜಾ ಇದು ತಿನ್ನುವಾಗಿರತ್ತ, because ಕೆಳಗಡೆ ಚಾಕ್ಲೇಟ್ ಇರುತ್ತಲ್ಲ ಅದಕ್ಕೆ.
ಹಾಂ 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 ಓಹೋ, ಬಾಯ್, ಸಿಗೋಣ.
तुम लोग ट्वेंटी कर आएगा रे, 15,000 आए तो आएगा, तुम जाना है सब आए।
ಬಾಯ್ ಬ್ರೋ. ಬ್ರೋ ನಾನು ಹೇಳಿದ್ನಲ್ಲ ಬೇಗ.
हाँ ಬ್ರೋ ಬಾಯ್. ಹಾಂ ಏನು ಹಾಂ ಅದ ಮಾತಾಡ್ತೀನಿ ತುಂಬ ಖಂಡಿತ.
ಹಾಂ
ನಮ್ಮ ಹುಡುಗರು ಸ್ವಲ್ಪ kannada ಕಲ್ಸಿದ್ದೀನಿ. ನಂಬರ್ ಒಂದು ನಂಬರಲ್ಲಿ ಅವನು ಕರೆಕ್ಟಾಗಿ ಕನ್ನಡದಲ್ಲಿ ಹೇಳ್ತಾನೆ, ಇಂಗ್ಲೀಷ್.
ಹಾಂ ಆಯ್ತಪ್ಪ.
ಆಯ್ತು ಸರ್, thank you.
136.
136.
ಹೆಂಗೆ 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 ಟ್ರೈನಿಂಗ್.
136.
ಇನ್ನೊಂದು ನಂಬರಲ್ಲಿ
921.
921.
ಸೀರೆ ಒತ್ತಿ ಒತ್ತಿ ಹೇಳ್ತಾವ ನಾನು.
Kannada सीख रहा है, हम लोग बेंगलोर में रहना है तो थोड़ा kannada सीखना है।
kannada ಕಲ್ತ್ಕೊಳ್ಳೋರು ಹುಡುಗ ನೋಡ್ರಿ ಹಂಗೆ.
सब तुम लोगों को बोलो, तुम्हारा गाँव लोगों को बोलो.
ಹಾ ಬೋಲೋ.
ಎಲ್ಲ ಜನ kannada ಮಾತಾಡಿ.
ಏ ಹಿಂದಿ ಇಲ್ಲ ನಿಮ್ಮವ್ರಿಗೆ.
ಸಾರಿ, ನನಗೆ ಅವ್ರಿಗೆ ಬೇಕು.
ಹಾ ನಿಮ್ಮವ್ರಿಗೆ.
सब kannada सीखो, kannada बोलो, थोड़ा एडजस्टमेंट अच्छा होता है, नहीं तो एडजस्टमेंट अच्छा नहीं होता।
ಹಾ ಹಾ ಹಂಗೆ ಎಲ್ಲೋ ಏಟ್ ಬಿದ್ದಾವ, ಎಲ್ಲೋ ಏಟ್ ಬಿದ್ದಾವ ಇವನ್ಗೆ, ಎಲ್ಲೋ ಏಟ್ ಬಿದ್ದಾವ ಇವನ್ಗೆ ಹಂಗಂದ್ರೆ.
ನಾವು ಇಲ್ಲ, ಎಲ್ಲ ಮಾತು ಸಕಲ ಮಾತಾಡ್ತಾನೆ. ಏನ್ ನಾಟಕ ಆಡ್ತಾನೆ ಗೊತ್ತಾ?
ಹೌದಾ?
ನಮ್ಗಿಂತ ಜಾಸ್ತಿ ಡೌ ಮಾಡ್ತಾನೆ.
ನೋಡ್ದಾ, ಕೆಲವರು ನೀಟಾಗಿ kannada ಕಲ್ತ್ಕೊಂಡ್ಬಿಟ್ಟಿರ್ತಾರೆ, ಇನ್ ಕೆಲವರು kannada ಕಲಿಯಕ್ಕೆ ತಿಗಾಂಚನೆ ಮಾಡ್ತಾರೆ.
ಇನ್ ಕೆಲವರು kannada ಬಂದ್ರು ಮಾತಾಡಕ್ಕೆ.
kannada ಬಂದ್ರು ಮಾತಾಡಕ್ಕೆ ದೌಲತ್ ತೋರಿಸ್ತಾರೆ. ನೋಡ್ರಪ್ಪ, ಮದುವೆ ರಿಜಿಸ್ಟರ್ ಮಾಡ್ಸಕ್ ಬಂದಿದ್ದೀವಿ ನಮ್ಮದು. ಈ ಪ್ರಾಡಕ್ಟ್ನ ರಿಜಿಸ್ಟರ್ ಮಾಡಿಸ್ಬೇಕು, ಇಲ್ಲಾಂದ್ರೆ ವಾರಂಟಿಗಳ ನಡಿ.
ಇನ್ನ ನಾನಲ್ಲ.
ಆಯ್ತು ನಡಿ, ಇಬ್ರಿಗೂ ಮಾಡಿಸ್ಬೇಕು ನಡಿಯಲ್ಲ. ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೇಕಂತೆ.
ಹೌದು.
ಅಲ್ಲಿ ರಿಜಿಸ್ಟರ್ ಆಫೀಸಲ್ಲಿ ಮಾತಾಡಿದಾಗ ಅವ್ರು ಹೇಳಿದ್ದು ನಮಗೆ, ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿ ನಿಮ್ಮನ್ನ ಅಂದರೆ ಅದು ಅಕ್ಸೆಪ್ಟ್ ಆಗುತ್ತಾ ಏನು ನೋಡಿ, ಏನು ಡಾಕ್ಯುಮೆಂಟ್ಸ್ ತರೋಕ್ಕೆ ಹೇಳ್ತಾರೆ ಅದನ್ನು ಅಪ್ಡೇಟ್ ಮಾಡ್ತಾರೆ, ತಗೊಂಡು ಬನ್ನಿ ಅಂತ ಹೇಳಿದ್ರು.
ಹ್ಞೂ
ಅಲ್ಲ, ಅದು ಸ್ವಲ್ಪ ಕನ್ಫ್ಯೂಸ್ ಆಯ್ತು ನನಗೆ.
ಹೌದು.
ಅದಾದಮೇಲೆ ಈಗ ವೆಬ್ಸೈಟೆಲ್ಲ ತೊಗೊಂಡು ಬಂದಿದ್ದೀನಿ, ಅವರು ಅಲ್ಲಿ ಹಾಕಿದ್ರಲ್ಲ ಫೋಟೋ ತೊಗೊಂಡು ಬಂದಿದ್ದೀನಿ, ನೋಡೋಣ.
ಹ್ಞೂ ಹ್ಞೂ
ಹಾಂ ಹ್ಞೂ
ಹ್ಞೂ ಬಂದಿದ್ದು ವೇಸ್ಟ್ ಆಯಿತು, ಪೆಟ್ರೋಲ್ ವೇಸ್ಟ್ ಆಯಿತು.
ಇಲ್ಲ ಇಲ್ಲ, ತಿಳ್ಕೊಂಡ್ವಲ್ಲ ನಾವೇನು ಅಂತ, ಇನ್ನೊಬ್ರಿಗೆ ಹೇಳ್ಬೋದಲ್ಲ, ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಹೇಳಿದಾಗ ಹಿಂಗೆ ಹಿಂಗೆ ಮಾಡಿದ್ವಪ್ಪ ನಾವು, ಹಿಂಗೆ ಮಾಡ್ರಿ.
ಓ ಹಂಗೆ. ಆ್ಯಕ್ಚುಲಿ ನಮ್ಮ ಮಾವನು ಒಂದ್ಸಲ ಹೇಳಿತ್ತು, ನಾನು ನಿಂಗೆ ಹೇಳಿದೆ, ನೀನು ಸೀರಿಯಸ್ ಆಗಿ ತೊಗೊತಾ ಇರಲಿಲ್ಲ ಫಸ್ಟು.
ಆಯ್ತು ಬಾ. ಚಿಕ್ಕದು.
उसमें क्या करूँ?